ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಮಗಳು ನನ್ನ ಜೊತೆನೆ ಬೇಗ ಎದ್ದು ಕೂತಿದ್ದಾಳೆ ಆಯಿತಾ. ಈಗ ಒಂದು ನಾಲ್ಕೈದು ದಿವಸ ಆಯಿತು ಅವಳು ನನ್ನೊಟ್ಟಿಗೆ ಬೇಗ ಬೇಗ ಏಳಲಿಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಬಹುಶಃ ನನಗೆ ಸಹ ಕೆಲಸದಲ್ಲಿ ಉಪಕಾರ ಮಾಡುವ ಲಕ್ಷಣ ಆಗಿರಬೇಕು, ಗೊತ್ತಿಲ್ಲ. ಮತ್ತು ಹಾಗೆಲ್ಲ ಮಕ್ಕಳದ್ದು ಟೈಮಿಂಗ್ಸ್, ದಿನಚರಿ ಎಲ್ಲ ಬದಲಾವಣೆ ಆಗಿಕೊಂಡೇ ಇರ್ತದೆ. ಹಾಗೆ ನನಗೆ ಫ್ರೆಶ್ ಅಪ್ ಎಲ್ಲ ಆಗಬೇಕಲ್ಲ, ಹಾಗೆ ಅತ್ತೆಗೆ ಸ್ವಲ್ಪ ಉಪಕಾರ ಮಾಡಲಿ ಅಂತ ಅತ್ತೆ ಹತ್ರ ಬಿಟ್ಟು ಹೋಗಿದ್ದೇನೆ. ಬನ್ನಿ, ಅವಳು ಎಂತ ಮಾಡ್ತಿದ್ದಾಳೆ ಅಂತ ನೋಡುವ.
ಎಂತ ಮಾಡ್ತಾ ಇದ್ದ ಮಗಳ?
ಅತ್ತೆ ಇಲ್ಲಿ ಪಾತ್ರೆ ತೊಳಿತಿದ್ದಾರೆ ಆಯಿತಾ. ಹಾಗೆ ಅಲ್ಲಿ ದನದ ಕೊಟ್ಟಿಗೆಯಲ್ಲಿ ಮಾವ ಮತ್ತು ನನ್ನ ಗಂಡ ಕೊಟ್ಟಿಗೆ ಕೆಲಸವನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ದನದ ಹಟ್ಟಿಯನ್ನು ಕೆದೆ ಅಂತ ಕೂಡ ಕರಿತೇವೆ. ನಿಮ್ಮ ಭಾಷೆಯಲ್ಲಿ ನೀವೇನೆಲ್ಲ ಕರಿತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಅಲ್ಲಿ ಅವರು ಆಚೆ ಈಚೆ ಓಡಾಡೋದೆಲ್ಲ ಕಾಣ್ತದಲ್ಲ, ಇಲ್ಲಿ ಅತ್ತೆ ಕೂಡ ಒಟ್ಟಿಗಿದ್ದಾರೆ, ಅವಳ ಅಜ್ಜಿ ಹಾಗೆ ಅಲ್ಲಿ ಇರ್ತಾಳೆ. ಮಾರ್ನಿಂಗೆಲ್ಲ ಅವಳದ್ದೇನು ಸಮಸ್ಯೆ ಇಲ್ಲ.
ಹಾಲಲ್ಲಿ ತಂದು ಬಿಟ್ಟೆ, ಇನ್ನು ನನಗೆ ಕಸ ಎಲ್ಲ ಗುಡಿಸ್ಬೇಕು, ಹಾಗಾಗಿ ಇಲ್ಲಿ ತಂದು ಕೂತ್ ಮಲಗಿಸಿದ್ದೇನೆ ಈಗ ಅವಳನ್ನು. ನಗು ಬರ್ತದೆ, ಬೇಗ ಬೇಗ ಇದ್ದಲ್ಲ.
ಇಲ್ಲಿ ನಾನು ಮಗನ ಟಿಫಿನಿಗೆ ಹತ್ತು ಗಂಟೆ ತಿಂಡಿಗೆ ರಾಗಿ ದೋಸೆ ಮತ್ತು ರವೆ ಹಾಕ್ತಿದ್ದೇನೆ ಆಯಿತಾ. ಇವರ ಶಿಶು ಮಂದಿರದಲ್ಲಿ ಒಂದು ಬೆಸ್ಟ್ ಪಾಲಿಸಿ ಎಂತ ಅಂತ ಹೇಳಿದರೆ, ನಾವು ಸ್ನ್ಯಾಕ್ಸ್ ಆಗಲಿ ಬೇಕರಿ ಐಟಮ್ ಆಗಲಿ ಕೊಟ್ಟು ಕಳಿಸುವ ಹಾಗಿಲ್ಲ. ನಾವು ಬೆಳಿಗ್ಗೆ ತಿಂಡಿಗೆ ಏನು ಮಾಡಿರ್ತೇವೆ ಅದು, ಅಥವಾ ಏನಾದರೂ ಹಣ್ಣು ಹಂಪಲನ್ನು ಕೊಟ್ಟು ಕಳಿಸ್ಬೇಕು ಅಂತ ಒಂದು ರೂಲ್ ಆಯಿತಾ. ಭಾರಿ ಒಳ್ಳೆ ರೂಲ್ ಆ್ಯಕ್ಚುಲಿ, ನಮಗೆ ಭಾರಿ ಹಿಡಿಸಿದ ರೂಲ್. ಇಲ್ಲದಿದ್ದರೆ ಅವನು ಅದು ತರ್ತಾನೆ, ಇವಳು ಇದು ತರ್ತಾಳೆ, ನನಗೆ ಕೂಡ ಬೇಕು ಅಂತ ಶುರುವಾಗ್ತದೆ. ಈಗ ನಮಗೆ ಅದರ ಪ್ರಾಬ್ಲಮ್ ಇಲ್ಲ. ಈಗ ಅಂತಲ್ಲ, ಅವನು ಶಿಶು ಮಂದಿರಕ್ಕೆ ಸೇರಿದಾಗಿಂದಲೂ ಈ ಪ್ರಾಬ್ಲಮ್ ಇಲ್ಲ. ಒಂದು ಒಳ್ಳೆಯ ಸಿಸ್ಟಮ್ ಮಾತ್ರ ಆಯಿತಾ.
ಇವತ್ತು ಶಾಲೆಯಿಂದ ಬಂದು ಅವನು ಮಲ್ಕೊಂಡ ಆಯಿತಾ. ಅವನನ್ನು ಮಲಗಲಿಕ್ಕೆ ಕೂಡ ಬಿಟ್ಟೆ ನಾನು. ನಾಳೆ ಸಂಡೇ ಅಲ್ಲ, ಹಾಗೆ. ಆ್ಯಕ್ಚುಲಿ ನಾನು ಮಧ್ಯಾಹ್ನ ಅವನನ್ನು ಮಲಗಿಸೋದಿಲ್ಲ, ಚಂದ ಮಾಡಿ ಆಟ ಆಡಿಸ್ತೇನೆ ಏನಾದರೂ, ಅಥವಾ ಏನಾದರೂ ಮಾಡ್ತಾ ಇರ್ತಾನೆ ಅವನಷ್ಟಕ್ಕೆ. ನಿದ್ದೆ ಬಂದು ಹೀಗಾದರೂ ಏನಾದರೂ ಮಾಡಿ ತಪ್ಪಿಸ್ತೇನೆ. ಯಾಕೆಂತ ಹೇಳಿದರೆ ಈಗ ಮಧ್ಯಾಹ್ನ ಮೇಲೆ ಮಲಗಿದರೆ ಅವನು ರಾತ್ರಿ ಮಲಗುವಾಗ ಲೇಟ್ ಆಗ್ತದೆ, ಆಮೇಲೆ ಬೆಳಿಗ್ಗೆ ಏಳಲಿಕ್ಕಾಗೋದಿಲ್ಲ, ಆಮೇಲೆ ಚೊರೆಯಾದ ಚೊರೆ. ನಾನು ಏಳುದೇ, ಶಾಲೆಗೆ ಹೋಗೋದಿಲ್ಲ ಅಂತ ಹೋಗೋದಿಲ್ಲ, ನನಗೆ ನಿದ್ದೆ ಬರ್ತದೆ, ನನ್ನ ನಿದ್ದೆ ಮಾಡಲಿಕ್ಕೆ ಬಿಡು, ಇದೇ ಆಗ್ತದೆ. ನಾಳೆ ಸಂಡೇ ಅಲ್ಲ, ಹಾಗಾಗಿ ಇವತ್ತು ಮಲಗಲಿಕ್ಕೆ ಬಿಟ್ಟಿದ್ದೇನೆ. ನಾನು ಸ್ವಲ್ಪ ರೆಸ್ಟ್ ಮಾಡುವ ಅಂತ ಹೇಳಿದರೆ ನಗಡ್ತಿದ್ದಾಳೆ ನೋಡಿ ಅಲ್ಲಿ. ಅವಳಿಗೆ ನಿದ್ದೆ ಬರಲಿಲ್ಲ, ಅವಳಿಗೆ ಎಣ್ಣೆ ಹಚ್ಚಿ ಆದಾಗ ಗಟ್ಟಿ ನಿದ್ದೆ ಆಗಿದೆ, ಹೊಟ್ಟೆಗೆ ಸಹ ಬೇಕಾದಾಗೆ ತುಂಬಿದೆ, ಹಾಗೆ ಅವಳು ಆಟ ಆಡ್ತಾ ಇದ್ದಾಳೆ. ಆದರೆ ಒಂದು ಕೆಲಸ ತಪ್ಪಿತು, ಎಂತ ಗೊತ್ತುಂಟ? ಮಗ ತಂಗಿಗೆ ಲೂಟಿ ಮಾಡಬೇಡ, ತಂಗಿ ಹತ್ರ ಜಾಸ್ತಿ ಓಡಬೇಡ, ಅವಳಿಗೆ ಕೂಡ ಕೊಡು, ಈ ಎಲ್ಲ ಡೈಲಾಗ್ ಹೇಳೋದು ತಪ್ಪಿತ್ತಾಯ್ತಾ. ಇವಳನ್ನು ನೋಡಿಕೊಂಡು ಇವಳ ಜೊತೆ ಆಟ ಆಡ್ತಾ ಇದ್ದಾನೆ ಈಗ. ಇದು ಮಧ್ಯಾಹ್ನ ಮೇಲಿನ ಕತೆ.
ಎಲ್ಲಿ ಹೋದ ಬಚ್ಚಿ, ಎಲ್ಲಿ ಹೋದ? ಓ ಅಲ್ಲಿ ಬಂದವಾ. ಎಷ್ಟೊಂದು ಅಜ್ಜ ಇದ್ದದಕ್ಕೆ ಅಲ್ಲ, ಇವಳೊಬ್ಳು ಅಜ್ಜಿ ಅಜ್ಜನ ಪುಳ್ಳಿ. ಅತ್ತೆ ಹಾಗಲಕಾಯಿ ಗೊಜ್ಜು ಮಾಡ್ತಿದ್ದಾರೆ. ನಾನು ಅತ್ತೆಯಲ್ಲಿ ಮೊದಲೇ ಹೇಳಿದ್ದಾಯ್ತಾ, ನೀವು ಹಾಗಲಕಾಯಿ ಗೊಜ್ಜು ಮಾಡುವಾಗ ನನ್ನನ್ನು ಕರಿಬೇಕು ಅಂತ. ಈ ಸೊಸೆ ವಿಡಿಯೋ ಮಾಡೋದ್ರಲ್ಲಿ ಯಾರಿಗಾಗ್ಬೋದು ಅಂತ ಈ ಅತ್ತೆಗಾಗ್ಬೋದು. ಪಾಪ ಅವರು, ನೀನು ಬಾ, ನನಗೆ ಹುಳಿ ಮತ್ತೆ ಬೆಲ್ಲ ಹಾಕಿ ಆಗಿದೆ, ಇಲ್ಲ ನಾನು ಒಲೆಗಿಡ್ಬೇಕಷ್ಟೇ, ನೀನೀಗ ಬಾ ಅಂತೇಳಿ ನನ್ನನ್ನು ಕರೆದ್ರು, ಹಾಗೆ ನಾನು ಬಂದದ್ದು. ನೋಡಿ ಇಲ್ಲಿ ಹುಳಿ ಬೆಲ್ಲ ಹಾಕಿಟ್ಟಿದ್ದಾರೆ, ಅದಕ್ಕೆ ಮೆಣಸಿನ ಹುಡಿ ಹಾಕ್ತಿದ್ದಾರೆ. ಇನ್ನು ಅದನ್ನು ಚಂದ ಮಾಡಿ ಕುದಿಸುದಾಯ್ತು, ಅದೆಲ್ಲ ಕರಗಬೇಕು, ಹುಳಿ ಬಿಡಬೇಕು, ಬೆಲ್ಲ ಕರಗಬೇಕು, ಖಾರ ಅದಕ್ಕೆ ಹಿಡಿಬೇಕು. ಆಮೇಲೆ ಹಾಗಲಕಾಯಿಯನ್ನು ಆಲ್ರೆಡಿ ಬೇಯಿಸಿಟ್ಟಿದ್ದೇವೆ ಆಯಿತಾ. ಇದು ಹಾಗಲಕಾಯಿ ಮೊನ್ನೆ ನಾವು ಮಹಾಲಯಕ್ಕೆ ತಂದದ್ದು, ನನ್ನ ಮಾವನ ಚಿಕ್ಕಪ್ಪನ ಮನೆಯಿಂದ ತಂದದ್ದು ಆಯಿತಾ ಹಾಗಲಕಾಯಿ. ಒಂದು ಹಾಗಲಕಾಯಿ ಮತ್ತು ಹಾಳಾಗ್ತದಲ್ಲ, ಹಾಗೆ ಅದನ್ನು ಚಂದ ಮಾಡಿ ಗೊಜ್ಜು ಮಾಡಿಟ್ರೆ ಆಮೇಲೆ ದೋಸೆಗೆ ಅನ್ನಕ್ಕೆಲ್ಲ ಹಾಕಿ ಊಟ ಮಾಡಲಿಕ್ಕೆ, ದೋಸೆ ತಿನ್ನಲಿಕ್ಕೆಲ್ಲ ಭಾರಿ ರುಚಿ ಆಗ್ತದೆ. ಉಷ್ಣ ಕೂಡ ನೋಡುವ ಹೇಗೆಲ್ಲ ಆಗ್ತದೆ ಅಂತ. ಇದು ಬೆಲ್ಲ ಎಲ್ಲ ಕರಗಿದ ನಂತರ ಉಂಟಲ್ಲ, ಇದಕ್ಕೆ ಬೇಯಿಸಿಟ್ಟ ಹಾಗಲಕಾಯಿ ಹಾಕಿದ್ದಾರೆ ಅತ್ತೆ. ಇನ್ನು ಇದು ಚಂದ ಕುದಿದು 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 ಪಾಕದ ಥರ ಬರಬೇಕು, ಆಗ ಇದು ಪರ್ಫೆಕ್ಟಾಗಿ ರೆಡಿ ಆಗ್ತದೆ. ಇಲ್ಲಿ ಒಂದು ಕಡೆ ಹಾಗಲಕಾಯಿ ಗೊಜ್ಜಾಗ್ತಾ ಇದ್ರೆ, ಈಗ ಸಂಜೆ ಏನಾದರೂ ಕರ್ಮ್ ಕುರುಮ್ ತಿನ್ನುವ ಅಂತ ಹೇಳಿ ನಾವು ಕ್ಯಾಬೇಜ್ ವಡೆ ಮಾಡುವ ಅಂತ ಹೊರಟಿದ್ದೇವೆ ಆಯಿತಾ. ಆ್ಯಕ್ಚುಲಿ ಕ್ಯಾಬೇಜ್ ಪಲ್ಯ ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾಡಿದ್ರು. ಆಗ ನಾನು ಅತ್ತೆಯಲ್ಲಿ ಹೇಳಿದೆ, ಸ್ವಲ್ಪ ಕ್ಯಾಬೇಜನ್ನು ತೆಗೆದಿಡಿ ಅತ್ತೆ, ಒಂದು ಕ್ಯಾಬೇಜ್ ವಡೆ ಮಾಡುವ ಅಂತ ಹೇಳಿ. ಹಾಗೆ ಸ್ವಲ್ಪ ಕ್ಯಾಬೇಜ್ ತೆಗೆದಿಟ್ಟಿದ್ದೇವೆ, ಅದರದ್ದು ಈಗ ಕ್ಯಾಬೇಜ್ ವಡೆ ಮಾಡುವ ಕಾರ್ಯಕ್ರಮ ಉಂಟು. ಹಾಂ, ರೆಸಿಪಿ ಗೊತ್ತಿರ್ಬೋದು ನಿಮಗೆ ಸುಮಾರು ಜನಕ್ಕೆ, ಬಟ್ ನಾವು ಯಾವ ಥರ ಮಾಡ್ತೇವೆ ಅಂತ ಒಂದು ತೋರಿಸ್ತೇನೆ ಬನ್ನಿ. ಏನಾದರೂ ಮಾಡುವ ಅಂತ ಹೇಳೋ ಹೊತ್ತಿಗೆ ಉಂಟಲ್ಲ, ಸರಿಯಾಗಿ ಎದ್ದಿದ್ದು ಕೂತಿರ್ತಾಳೆ ಆಯಿತಾ. ಆಮೇಲೆ ನಾನು ಏನಾದರೂ ಮಾಡುವಾಗ ಜೋರು ನಿದ್ದೆ ಬರೋದು. ನಾನು ಅಂತಲ್ಲ ಆಯಿತಾ, ಎಲ್ಲ ಅಮ್ಮಂದ್ರಿಗೂ ಇಷ್ಟು ಸಣ್ಣ ಮಕ್ಕಳಿದ್ರೆ ಅದೇ ಪ್ರಾಬ್ಲಮ್. ಅದು ಪ್ರಾಬ್ಲಮ್ ಅಂತಲ್ಲ, ನಮಗೆ ಕಿರಿಕಿರಿ ಆಗ್ತದೆ ನಿಜ, ಬಟ್ ಅವರು ಇರುವುದೇ ಹಾಗೆ, ಅವರಿಗೆ ನಾವೇ ಬೇಕಾಗ್ತದೆ. ಆದರೂ ನಾನೇನು ಹೇಳೋದು ಅಂತ ಹೇಳಿದರೆ, ಇಷ್ಟು ಸಣ್ಣ ಮಕ್ಕಳನ್ನು ಬಿಟ್ಟು ಕೆಲಸದ ಅನಿವಾರ್ಯ ಅಂತ ಹೇಳಿ ಅವರನ್ನು ಅವರ ತಂದೆ ತಾಯಿಯೊಟ್ಟಿಗೂ, ಅಂದರೆ ಆ ಮಕ್ಕಳ ಅಜ್ಜ ಅಜ್ಜಿಯೊಟ್ಟಿಗೂ ಡೇ ಕೇರಲ್ಲೆಲ್ಲ ಬಿಟ್ಟು ಹೋಗ್ತಾರಲ್ಲ, ಅವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಆಯಿತಾ. ಅವರಿಗೆ ಕೆಲಸದ ಅನಿವಾರ್ಯ ಇರ್ತದೆ ನಿಜ, ಆದರೆ ಇಷ್ಟು ಪುಟ್ಟ ಮಕ್ಕಳನ್ನೆಲ್ಲ ಬಿಟ್ಟು ಹೋಗ್ತಾರಲ್ಲ, ರಿಯಲಿ ಗ್ರೇಟ್. ಕೇಳ್ತಾ ಉಂಟಾ ಇಲ್ಲಿ ಕ್ವೈ ಅಂತ, ಈಗ ನಿದ್ದೆ ಬರ್ತಾ ಉಂಟು ಅವಳಿಗೆ. ಪುಟ್ಟಕ್ಕ ಅಮ್ಮ ಏನೋ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಸೊ ಹಾಗೆ ಅವಳು ಕೂಡ ಸ್ವಲ್ಪ ಒಗ್ಗರಣೆ ಹಾಕೋದು ಮೈ ಅಂತೇಳಿ ಅಲ್ಲ. ಹಾಂ, ಜೋರು ನಿದ್ದೆ ಬರ್ತದೆ, ಇನ್ನು ಜೋರು ಜೋರು ನಿದ್ದೆ ಬರ್ತದೆ.
ಇದೀಗ ಚಂದ ಕುದುದೆಲ್ಲ ಬತ್ತಿಯಲ್ಲೇ ಆಗಿದೆ ಆಯಿತಾ. ಆಮೇಲೆ ಇದಕ್ಕೊಂದು ಸೂಪರಾಗಿ ಸ್ಟ್ರಾಂಗ್ ಒಗ್ಗರಣೆ ಬಿದ್ದರೆ ಉಂಟಲ್ಲ, ಹ್ಞೂ ತಿಂದವನಿಗೆ ಗೊತ್ತು ಹಾಗಲಕಾಯಿಗೊಜ್ಜು ರುಚಿ. ನಾನು ಕ್ಯಾಬೇಜ್ ವಡೆ ಮಾಡಿದ್ದು ಹೇಗೆ ಗೊತ್ತುಂಟಾ? ಒಂದು ಮುಷ್ಟಿಗಿಂತ ಸ್ವಲ್ಪ ಜಾಸ್ತಿ ಕ್ಯಾಬೇಜನ್ನು ತೊಗೊಂಡಿದ್ದೇನೆ. ಇದಕ್ಕುಂಟಲ್ಲ ಒಂದು ದೊಡ್ಡ ಗಾತ್ರದ್ದು ಒಂದು ಸಣ್ಣ ಗಾತ್ರದ್ದು ಅಂತ ಹೇಳಿ ಎರಡು ಈರುಳ್ಳಿಯನ್ನು ಕೊಚ್ಚಿ ಹಾಕಿದ್ದೇನೆ. ಹಾಗೆ ಎರಡು ಹಸಿಮೆಣಸಿನಕಾಯಿ, ಗಾಂಧಾರಿ ಮೆಣಸು ಸಿಕ್ಕಿದರೆ ಭಾರಿ ಒಳ್ಳೆಯದು, ಹಾಗೆ ಬೇವಿನ ಸೊಪ್ಪು. ಅದಾದ ನಂತರ ಇದಕ್ಕೆ ಉಂಟಲ್ಲ ಒಂದು ಕಾಲು ಕಪ್ಪಿನಷ್ಟು ಅಕ್ಕಿ ಹುಡಿ ಹಾಕ್ಕೊಂಡಿದ್ದೇನೆ. ಒಂದು ಸಣ್ಣ ಬೌಲಲ್ಲಿ ಸಣ್ಣ ಸಜ್ಜಿಗೆ ಒಂದು ಕಪ್ ಹಾಕ್ಕೊಂಡಿದ್ದೇನೆ. ಹಾಗೆ ಎರಡು ಚಮಚ ಮೈದಾ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಹಾಕಿ ಆದ ನಂತರ ಇದನ್ನೊಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದಾಯ್ತಾ. ಆಗ ಈರುಳ್ಳಿ ಎಲ್ಲ ಬಿಡಿ ಬಿಡಿಯಾಗಿ ಪದರ ಪದರಾಗಿ ಚಂದ ಹರಡಿಕೊಳ್ತದೆ, ಉಪ್ಪು ಎಲ್ಲ ಭಾಗಗಳಿಗೂ ಸೇರಿಕೊಳ್ತದೆ. ಆಮೇಲೆ ನಮಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟೇ ಪ್ರಮಾಣವನ್ನು ಸೇರಿಸಿಕೊಂಡು ಇದನ್ನು ಹಿಟ್ಟಿನ ರೂಪಕ್ಕೆ ಈ ರೀತಿ ತರುದಾಯ್ತಾ. ಆಮೇಲೆ ನಮಗೆ ಬೇಕಾದ ಆಕಾರದಲ್ಲಿ ಈ ಥರ ಚಟ್ಟೆಯಾಗಿ ಕೈಯಲ್ಲೇ ತಟ್ಟಿಟ್ಟುಕೊಳ್ಳೋದು. ಇನ್ನು ಎಣ್ಣೆ ಚಂದ ಕಾದ ನಂತರ ಉಂಟಲ್ಲ, ಈ ತಟ್ಟಿಟ್ಟ ಹಿಟ್ಟನ್ನು ಈ ಎಣ್ಣೆಗೆ ಹಾಕಿ ಚಂದ ಮಾಡಿ ಅದು ಗೋಲ್ಡನ್ ಕಲರ್ ಬರುವ ತನಕ ಚಂದ ಮಾಡಿ ಅದನ್ನು ಕಾಯಿಸೋದಾಯ್ತಾ.
ನೋಡಿ, ಈ ಗೋಲ್ಡನ್ ಕಲರ್ ಬಂದಾಗ ಇದನ್ನು ತೆಗಿಬೇಕಾಯ್ತಾ. ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೇನೆ, ಸೂಪರ್ ಆಗಿದೆ. ಬಟ್ ಏನು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ನಾನು ಹಾಕಿದ್ದು, ಅದರ್ವೈಸ್ ಎಲ್ಲ ಸೂಪರ್ ಆಗಿದೆ. ಒಂದು ಹೊಸತ್ತು ಕಂಡುಕೊಂಡೆ, ಎಂತ ಗೊತ್ತಾ, ಉಪ್ಪು ಕಡಿಮೆ ಆಗಿತ್ತಲ್ಲ ಅದನ್ನ ಅತ್ತೆ ಹಾಗಲಕಾಯಿ ಗೊಜ್ಜು ಮಾಡಿದ್ರಲ್ಲ ಅದರ ಜೊತೆ ಹಾಕಿ ತಿಂದದ್ದು ಭಾರಿ ಸೂಪರ್ ಆಯ್ತು. ಇನ್ನು ತಿನ್ನುವಾಗೆಲ್ಲ ಅದೇ ತರ ಮಾಡಿ ತಿನ್ನೋದು. ಮತ್ತೆ ಉಷ್ಣ ಆದ್ರೆ ನಂಗೆ ಕೂಡ ಗೊತ್ತಿಲ್ಲ.
ರಾಮ ರಾಮ ತೋಟಕ್ಕೆ ಹೋಗೋ ತಿಮ್ಮ, ತೋಳ ಬಂದಿತಮ್ಮ, ಹಸು ಮೇಯ್ಸೋ ತಿಮ್ಮ, ಹಸು ಹಾದಿತಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ.
ನನಗೆ ದೊಡ್ಡ ಅರ್ಥ ಇದೆ.
ಗೊತ್ತಿದ್ದ? ಹಾ, ದೋಸೆ ದೋಸೆ ದೋಸೆ, ಅಜ್ಜಿ ಮಾಡಿದ ದೋಸೆ, ನೂರು ತೂತಿನ ದೋಸೆ, ನನಗೆ ತಿನ್ನಲು ಆಸೆ.
ಅಜ್ಜಿ ಅದನ್ನ ಮಾತಾಜಿ ಹೆಂಗೆ ಹೇಳ್ಕೊಡುದು?
ಯಾರು ಹೇಳ್ಕೊಟ್ಟದ್ ಮಗ?
ಮಾತಾಜಿ.
ನಿನ್ನ ಮಾತಾಜಿಯಾ? ನಿನ್ನ ಮಾತಾಜಿಯ ಹೆಸರು ಹೆಂಗೆ?
ದಿವ್ಯ ಮಾತಾಜಿ.
ದಿವ್ಯ ಮಾತಾಜಿ. ಹಾ, ದೋಸೆ ದೋಸೆ ದೋಸೆ, ಅಮ್ಮ ಮಾಡಿದ ದೋಸೆ, ನೂರು ತೂತಿನ ದೋಸೆ, ನನಗೆ ತಿನ್ನಲು ಆಸೆ.
ಅಮ್ಮ, ನಾನೀಗ ಹತ್ರ ಹಾಕಿದ್ದಲ್ಲ.
ಹಾ, ನೀನ್ ಅದೇ ನೈಲ್ ಪಾಲಿಶ್ ಹಾಕಿದ್ದೀಗ,
ಅದೆಂತ ಹಾಕಿದ್ದು? ಏ,
ಅದಿನ್ನೊಂದು ನೈಲ್ ಪಾಲಿಶು.
ಅದೆಂತ ಹಾಕಿದ್ದು?
ಹಾ, ಮಗನದ್ದು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಅವನದ್ದು ಯೂಟ್ಯೂಬ್ ನೋಡುವ ಕೆಲಸ ಆಯ್ತಾ.
ಅದೆಂತ ಹಾಕಿದ್ದು?
ಟಿ ವಿಯಲ್ಲಿ ಏನಾದರೂ ಆ್ಯಕ್ಟಿವಿಟಿ ಅಥವಾ ಜೆ ಸಿ ಬಿ ಲಾರಿ ಈ ಥರದ್ದು ಏನಾದರೂ ಅವ್ನು ನೋಡ್ತಾ ಇರ್ತಾನೆ. ಇವಳು ಒಮ್ಮೊಮ್ಮೆ ಹಠ ಮಾಡ್ತಾಳೆ, ಒಮ್ಮೊಮ್ಮೆ ಅವಳಷ್ಟಕ್ಕೆ ಆಟ ಆಡ್ತಾ ಇರ್ತಾಳೆ, ಏನಾದರೂ ಮಾಡ್ತಾ ಇರ್ತಾಳೆ. ಒಟ್ಟಿನಲ್ಲಿ ನನಗೆ ನನ್ನೊಟ್ಟಿಗೆ ಅಂತ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಸಿಗೋದು ಸ್ವಲ್ಪ ಕಡಿಮೆ ಆಯಿತಾ. ತಾಯಿಯವರಿಗೆ ಹಾಗೆ ಸಾಧಾರಣ ಈಗ ಮಕ್ಕಳೊಂದು ನಾಲ್ಕು ಐದು ವರ್ಷ ಪ್ರಾಯಕ್ಕೆ ಬರುವಲ್ಲಿವರೆಗೂ ತಾಯಿ ಯಾವತ್ತೂ ಬ್ಯುಸಿಯಾಗಿರ್ತಾಳೆ. ಅಂದ್ಕೊಳ್ಳೋದು ಆ ಹೀಗೀಗೆ ಮಾಡಿ ಮಕ್ಕಳನ್ನೆಲ್ಲ ಒಂದು ವ್ಯವ ನೋಡಿ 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 ವ್ಯವಸ್ಥೆ ಮಾಡಿ ಏನಾದರೂ ಒಂದು ಮಾಡುವ ಅಂತ. ಅಷ್ಟಾಗುವಾಗ ಇನ್ನೊಂದು ಕೆಲಸ ರೆಡಿ ಮಾಡಿಟ್ಟಿರ್ತಾರೆ ಅವರು. ಪಾಪ ಅವರಿಗೆ ಗೊತ್ತಾಗೋದಿಲ್ಲ. ನಮ್ಮ ನಾವು ಅವರನ್ನು ಬೆಳೆಸಿ ಒಂದು ದಾರಿಗೆ ತರಬೇಕು ಅಂತ ಹೇಳಿದರೆ ನಾವು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿಕೊಳ್ಳೇಬೇಕಾಗ್ತದೆ ಅಲ್ವಾ? ಇಲ್ಲ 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 ಇಲ್ಲ.
ಇನ್ನೊಂದು.
ಹಾ ನೋಡಿ, ತಾತ ತಯ್ಯ ತಾತ ತಯ್ಯ ತಾತ ತಯ್ಯ ತಾತ ತಯ್ಯ. ಅಂದ ಹಾಗೆ ಇದು ನಮ್ಮ ಶನಿವಾರದ ವ್ಲಾಗ್ ಆಗಿತ್ತು. ಹಾ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ನನಗೆ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.